ಒಂದು ರೂಮ್ನಲ್ಲಿ Veerappan ಕೂಡ is A notorious smuggler Veerappan ಅಂತ, ಪೋಚರು ಅಂತ ಹಿಡ್ಕೊಂಡಿದ್ರು. ಆಗ ಆ ಸಂದರ್ಭದಲ್ಲಿ Veerappan was not a big fellow. ನಾವೆಲ್ಲಿ ಇದ್ವು ಆ ಶಾಲೆ, ರಾತ್ರಿ ಎಲ್ಲ ಕಲ್ಲು ಹೊಡೋರು ಯಾರು. Veerappan ಬಂದಿದ್ದಾನೆ, ಕಾರ್ನಲ್ಲಿ ಗಂಧ ಸಾಗಿಸ್ತಾ ಇದ್ದಾರೆ, ಲಾರಿಲಿ ಗಂಧ ಸಾಗಿಸ್ತಾ ಇದ್ದಾರೆ, ಮೋಟರ್ ಸೈಕಲಲ್ಲಿ ಗಂಧ ಸಾಗಿಸ್ತಾ ಇದ್ದಾರೆ ಅಂತ. 86ರ ಕಡೆ ಇರ್ಬೋದು. ಶ್ರೀನಿವಾಸ್ ಸಾಹೇಬರು ಇದ್ದರು, ಪಿ ಶ್ರೀನಿವಾಸ್, ಅದೇ ಸ್ವಲ್ಪ ಹುತಾತ್ಮರಾದ್ರಲ್ಲ, ಅವರು DFO Chamarajanagar ಆಗಿದ್ದರು. ನಾವು ಅವಾಗ ಟ್ರೈನೀಸ್. ಸೊ ಈ ಬೂದಿ ಪಡಗಲ್ಲಿ 2 ರೂಮ್ ಇತ್ತು. ಅದೊಂದು ಹಳೆ guest house, forest guest house, 2 room ಇತ್ತು. ಒಂದು ರೂಮ್ನಲ್ಲಿ Veerappan ಕೂಡ ಹಾಕಿದ್ರು, ಇನ್ನೊಂದು ರೂಮ್ನಲ್ಲಿ ನಮ್ಮ ಪ್ರೊಫೆಸರ್ ರಾಮಪ್ರಕಾಶ್ ಸಾಹೇಬ್ರು ಅಂತ ಇದ್ದರು, ಅವ್ರು ನಮ್ಮ ಪ್ರಿನ್ಸಿಪಾಲ್. ಅವರು ಒಂದು ರೂಮಲ್ಲಿದ್ದರು. ಇವರು ನಾವು ಡ್ಯೂಟಿ ಆಫೀಸರ್ ಅಂತ ಇರುತ್ತೆ ಅರಣ್ಯ ಈ ತರಬೇತಿ ಸಂದರ್ಭದಲ್ಲಿ, ವಾರಕ್ಕೊಬ್ಬರು ಡ್ಯೂಟಿ ಆಫೀಸರ್, ದಿನಕ್ಕೊಬ್ಬರು ಡ್ಯೂಟಿ ಆಫೀಸರ್, ಈ ಥರದ್ದು ಇರ್ತದೆ. ಸೊ ಅಲ್ಲಿ ಯಾವ ಪ್ರದೇಶದಲ್ಲಿ ನಾವು ಕರ್ನಾಟಕದಲ್ಲಿ ಇರ್ತಕ್ಕಂಥ ತರಬೇತಿದಾರರು ಡ್ಯೂಟಿ ಆಫೀಸರ್ಸ್ ಆಗ್ತಾರೆ. ಅದರಲ್ಲಿ ನಾನು ಆ ಸಂದರ್ಭದಲ್ಲಿ ಡ್ಯೂಟಿ ಆಫೀಸರ್ ಆಗಿದ್ದೆ. ಸೊ ನಮ್ಮ ಇನ್ಸ್ಟ್ರಕ್ಷನ್ ತಗೊಳ್ಳೋದಕ್ಕೆ ಪ್ರಿನ್ಸಿಪಾಲ್ ಹತ್ರ ಹೋಗ್ಬೇಕು ನಾವು. ನಮಗೆಲ್ಲ ಟೆಂಟ್ ಹಾಕಿ ಕೊಟ್ಟಿರ್ತಾರಲ್ಲಿ, ನಾವೆಲ್ಲ ಟೆಂಟ್ನಲ್ಲಿ ವಾಸ ಮಾಡ್ತೀವಿ. ನಾವು ಸುಮಾರು 67 ಜನ ಟ್ರೈನೀಸ್ ಇದ್ವಿ. 67 ಜನನು ಟೆಂಟಲ್ಲೇ ವಾಸ, ಅಂದರೆ ಒಂದೊಂದು ಟೆಂಟಿಗೆ ಇಬ್ಬಿಬ್ಬರು ಇರ್ತಾರೆ. 33, 34 ಟೆಂಟ್ ಹಾಕಿದ್ರು, ಅಷ್ಟು ಆ ಥರ ಟೆಂಟಲ್ಲಿದ್ವಿ. ಪ್ರಿನ್ಸಿಪಾಲ್ಗಳು ಮತ್ತು ಬೇರೆ ಇವರು ಕೆಲವರು ಟೆಂಟಲ್ಲಿರ್ತಾರೆ, ಕೆಲವರು ಪ್ರಿನ್ಸಿಪಾಲ್ ಮಾತ್ರ ಇದರಲ್ಲಿ IBನಲ್ಲಿ ಇದ್ದರು, 2 ರೂಮಲ್ಲಿ ಅಷ್ಟೇ. ಸೊ ಹೋದಾಗ ನೋಡಿ ಅಲ್ಲಿ is A notorious smuggler Veerappan ಅಂತ, ಪೋಚರು ಅಂತ ಹಿಡ್ಕೊಂಡಿದ್ರು. ಅಲ್ಲಿ ಆ ಒಂದು ವಾರದ ತರಬೇತಿಯಲ್ಲಿ ಆತನ ಇಟ್ಕೊಂಡಿದ್ರಲ್ಲಿ. ಬೂದಿ ಪಡಗ ಅನ್ನೋ ಒಂದು ಗೆಸ್ಟ್ ಹೌಸ್ ಈಗಲೂ ಇದೆ. ನೀವು ಚಾಮರಾಜನಗರಕ್ಕೆ ಹೋದರೆ ಬೂದಿ ಪಡಗ ಅಂತ. ಸೊ ಅದೊಂದು ಸಂದರ್ಭದಲ್ಲಿ ನಾವು ಆತ ನಮಗೇನಂತ ಗೊತ್ತಿರಲಿಲ್ಲ, ಇವನು Veerappan ಈ ಸ್ಮಗ್ಲರ್ ಅಂತ ಹೊಡಿತಾರಂತೆ, ಆಮೇಲೆ ಕಟ್ಟಾಕಿದ್ರು ಅವನ ಇದಾಗ. ಬಟ್ ನಾವು ಇರೋವರೆಗೂ ಅವನು ಅಲ್ಲೇ ಇದ್ದ. ಆಮೇಲೆ ಎಸ್ಕೇಪ್ ಆದ ಅಂತೇಳಿ ಬಂತು, ಗೊತ್ತಾಯಿತು. ಬಟ್ ಅದೆಲ್ಲ ನಾವು ಈಗ ತಿಳ್ಕೊಳ್ಳೋದು ಅಷ್ಟೇ. ಆಗ ಆ ಸಂದರ್ಭದಲ್ಲಿ Veerappan was not a big fellow, ಅಂದರೆ ಅವನೇನು ಅಂಥ ದೊಡ್ಡ ಇದಂತ ಇದೆ ಹೆಸರು ಇದಾಗಿರಲಿಲ್ಲ. ಮೀಡಿಯಾನೂ ಕೂಡ ಅಷ್ಟು ಇರಲಿಲ್ಲ ಆಗೆಲ್ಲ. ಅವಾಗೆಲ್ಲ ನಮ್ಮ ಇವರು ಶ್ರೀನಿವಾಸ್ ಅವರೇ ಕರ್ಕೊಂಡೋಗೋರು ಈ ಫಾರೆಸ್ಟ್ ಒಳಗಡೆ ಎಲ್ಲ. ಪಿ ಶ್ರೀನಿವಾಸ್ ಏನು ತೀರ್ಕೊಂಡ್ರು ಅವರೇ ನಮ್ಮನ್ನು ಚಾಮರಾಜನಗರ ಕಾಡು ಕರ್ಕೊಂಡೋಗಿ ಸಸ್ಯಗಳ ಬಗ್ಗೆ, ಸಸ್ಯ ಪ್ರಭೇದಗಳ ಬಗ್ಗೆ, ಅರಣ್ಯದ ಕೆಲಸಗಳ ಬಗ್ಗೆ ಎಲ್ಲ ವಿವರಣೆ ನೀಡೋರು ತರಬೇತಿನಲ್ಲಿ. ಒಂದು ವಾರ ಅಷ್ಟೇ ನಾವು ಇದ್ದಿದ್ದು. ಸೊ ಅದೊಂದು ಪ್ರಕರಣ. ಇನ್ನೊಂದು, ಈಗ ಏನು ನಮ್ಮ ದೀಕ್ಷಿತ್ ಸಾಹೇಬ್ರು ಇದ್ದಾರೆ, ಅವರು ಕೊಳ್ಳೇಗಾಲ DFO ಆಗಿದ್ರು ಆ ಸಂದರ್ಭದಲ್ಲಿ. ಅವ್ರು ಹೇಳೋರು, ಇವತ್ತು ಅಲ್ಲಿ ಇನ್ಫಾರ್ಮೇಷನ್ ಇದೆ, ಇವತ್ತು ಇಲ್ಲಿ ಇನ್ಫಾರ್ಮೇಷನ್ ಇದೆ, ಆ ಕಡೆ ಬಂದಿದ್ದಾರಂತೆ, ಈ ಕಡೆ ಬಂದಿದ್ದಾರಂತೆ, ಒಂದು ಆನೆ ಪೋಚ್ ಆಗಿದೆ, ಈ ಥರದ ವಿಷಯಗಳೆಲ್ಲ ಬರ್ತಾಯಿತ್ತು. ನಾವು ಆಮೇಲೆ ನಾವೆಲ್ಲಿ ಇದ್ವು ಆ ಶಾಲೆ, ರಾತ್ರಿ ಎಲ್ಲ ಕಲ್ಲು ಹೊಡೋರು ಯಾರೋ. ಬಟ್ ಯಾಕೆ ಏನು ಅಂತ ನಾವು ಕೇಳಿದಾಗ, ಇಲ್ಲ ಸರ್ ಅವನು ಇವನು ಬಂದ್ಬಿಟ್ಟಿದ್ದ, ಹಾಗೆಲ್ಲ ಅವ್ನು ಇದು ಮಾಡಿ ನೋಡ್ತಾನೆ, ಯಾರು ಬಂದಿದ್ದಾರೆ ಅಧಿಕಾರಿಗಳು ಯಾರೇ ಹೋದ್ರೂ ಗೊತ್ತಾಗ್ಬಿಡುತ್ತೆ ಅವನಿಗೆ ಅಂತೆಲ್ಲ ಹೇಳೋರು. Veerappan ಬಂದಿದ್ದಾನೆ ಅಂಥೇಳಿ ಆ ಗ್ರಾಮದಲ್ಲಿ ಹೇಳೋರು. Because ಗ್ರಾಮದಲ್ಲಿ ಕೂಡ ಎಲ್ಲ ವಿಷಯಗಳನ್ನು ಹೇಳ್ತಾ ಇರಲಿಲ್ಲ. ನಾವು ಅಧಿಕಾರಿಗಳು ಕೂಡ ಏನು ನಮ್ಮನ್ನೇನು ಹಿಡ್ಕೊಂಡೋಗಿ ಏನು ಮಾಡ್ತಾನೆ ಅಂತೇಳಿ ನಾವು ಹೋಗ್ತಾ ಇದ್ವಿ. ಸೊ ಈ ಥರ ಒಂದು 2-3 ಪ್ರಸಂಗದಲ್ಲಿ ಸಿಕ್ಕಿದೆ. ಆದಮೇಲೆ ನಮ್ಮ ಸ್ನೇಹಿತರಾದ ಉದ್ಪುಡಿಯವರು, ಕೃಷ್ಣ ಉದ್ಪುಡಿ ಅಂತಿದ್ದಾರೆ, ಸುಮಾರು ಲಾರಿಗಟ್ಟಲೆ ಗಂಧನ ಸೀಸ್ ಮಾಡಿ ಇವತ್ತು ಕೂಡ ನಮ್ಮ ಮೈಸೂರಿನಲ್ಲಿದೆ ಅದು ಗಂಧ. Veerappan ಕಾಲದಲ್ಲಿ ಏನು ಗಂಧ ಸೀಸ್ ಮಾಡಿದ್ರು ಅಷ್ಟು ಗಂಧ ಅಲ್ಲಿದೆ. ಅಂದರೆ ಅಷ್ಟೊಂದು ಭಾಳ ಯಥೇಚ್ಛವಾಗಿ ಗಂಧದ ಮರಗಳ ಕಳ್ಳತನ ನಡೀತಾ ಇತ್ತು ಆಗ. ಆವಾಗ ಲಾರಿಗಳು ಇವು ನೀವು ಎಲ್ಲಿ ನೋಡಿದ್ರಲ್ಲೇ ಕಾರ್ನಲ್ಲಿ ಗಂಧ ಸಾಗಿಸ್ತಾ ಇದ್ದಾರೆ, ಲಾರಿಲಿ ಗಂಧ ಸಾಗಿಸ್ತಾ ಇದ್ದಾರೆ, ಮೋಟರ್ ಸೈಕಲಲ್ಲಿ ಗಂಧ ಸಾಗಿಸ್ತಾ ಇದ್ದಾರೆ ಅಂತ. ಆಗ ನಾನು ಹೇಳ್ತಾ ಇರೋದು 95ರ ಒಂದು ಇದರಲ್ಲಿ, 95ರಿಂದ 2000ದಲ್ಲಿ ಭಾಳಷ್ಟು ನಡೀತಿತ್ತು.